ಈ ಪರಿವಾರದಲ್ಲಿರುವವರು ಎಲ್ಲರಿಗೂ ನಮಸ್ಕಾರ. ಒಂದು ವಿಷಯ ಎಲ್ಲರಿಗೂ ನಾನು ಹೇಳ್ತಾ ಇದ್ದೇನೆ, ಸಾಮಾಜಿಕ ಜೀವನದಲ್ಲಿ ಗುರುತಿಸಿಕೊಂಡ ಒಬ್ಬ ವ್ಯಕ್ತಿ ಅಥವಾ ರಾಜಕೀಯ ಜೀವನದಲ್ಲಿ ಗುರುತಿಸಿಕೊಂಡ ಒಬ್ಬ ವ್ಯಕ್ತಿ ತನ್ನ ವೈಯಕ್ತಿಕ ಜೀವನದಲ್ಲೂ ಕೂಡ ಶಿಸ್ತುಬದ್ಧವಾಗಿರಬೇಕು ಅಂತ ಹೇಳುವಂಥದ್ದು ಈ ಕಳೆದ ದಿನಮಾನಸಗಳಲ್ಲಿ ನಾವೆಲ್ಲರೂ ನೋಡ್ತಾ ಇದ್ದೇವೆ. ನಾವು ತೊಡೆಗೌಡರನ್ನು ನೋಡಿ ಆಯಿತು, ಸೆಲ್ಫಿಯನ್ನು ನೋಡಿ ಆಯಿತು, ಸಂಘಟನಾ ಘಟಾನುಘಟಿಯನ್ನು ನೋಡಿ ಆಯಿತು, ಎಲ್ಲರನ್ನು ನಾವು ನೋಡಿ ಆಯಿತು, ಯಾರನ್ನು ನಾವು ನೋಡಲಿಲ್ಲ. ಅದಕ್ಕೆ ಇನ್ನೊಂದು ಹೆಸರು ಸೇರಬಾರದು, ಇದು ನಮ್ಮ ಉದ್ದೇಶ. ನಮಗೆ ಹಣ ಮಾಡೋ ಉದ್ದೇಶ ಇಲ್ಲ. ನಮಗೆ ಪುತ್ತಿಲ ಪರಿವಾರಕ್ಕೆ ನಾನು ಬಂದ ಕೂಡಲೇ ನನಗೆ ಪುತ್ತಿಲ ಪರಿವಾರದವರು ಎತ್ತಿ ಎತ್ತಿ ಕೊಡ್ತಾರೆ ಅಂತೇಳಿ ನಾನು ಪುತ್ತಿಲ ಪರಿವಾರಕ್ಕೆ ನಾನು ಹೋಗಲಿಲ್ಲ. ಪುತ್ತಿಲ ಪರಿವಾರದಿಂದ 1 ರೂಪಾಯಿ ರಾಜಾರಾಮ್ ಭಟ್ರು ತೆಕ್ಕೊಂಡಿದ್ದಾರೆ ಅಂತೇಳಿ, ತೆಕ್ಕೊಂಡಿದ್ದಾನೆ ಅಂತ ಯಾರಾದರೂ ಒಬ್ಬ ಪ್ರೂವ್ ಮಾಡಿದರೆ ಅವನ ಮನೆಯ ಮುಂದೆ ಅಥವಾ ಮೂರು ಮಾರ್ಗ ಸೇರುವಲ್ಲಿ ನಾನು ಆತ್ಮಹತ್ಯೆ ಮಾಡಿಕೊಳ್ತೇನೆ, ಜೀವ ಬಿಡ್ತೇನೆ, ನಂಗೆ ಜೀವ ಹೋಗ್ತದೆ, ಆಲ್ರೆಡಿ ಹೋಗ್ತದೆ. ಹಾಗೆ ಹೇಳಿದರೆ ಯಾವುದೇ ಸ್ವಾರ್ಥ ಫಲಾಪೇಕ್ಷೆ ಇಲ್ಲದೆ ಒಂದು ವ್ಯವಸ್ಥೆಯೊಳಗೆ ಇರುವಾಗ ಅಂಥವರನ್ನು ಇಟ್ಟುಕೊಂಡು ಹೋಗಬೇಕು ಅಥವಾ ಅವರು ಹೇಳುವಂಥ ಮಾತನ್ನು ಕೇಳಬೇಕು. ಒಂದು ಉಪದೇಶ ಮಾಡ್ತಾರೆ, ಇಂಥದ್ದು ನೀವು ಮಾಡಬಾರದು, ಈ ವ್ಯವಸ್ಥೆಗೆ ನೀವು ಹೋಗಬಾರದು, ನಮ್ಮ ಹಿಂದೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಕಾರ್ಯಕರ್ತರಿದ್ದಾರೆ. ಯಾರೋ ಒಬ್ಬ ಹೇಳಿದ, ಇದು ಎಂಥದ್ದು ದೇಶದ ದಕ್ಷಿಣ ಕನ್ನಡ ಜಿಲ್ಲೆದ ಮೂಲೆ ಮೂಲೆಡ್ ಅಕಲುಲ್ಲೇರು ಮುಕ್ಲುಲ್ಲೇರು. ಸ್ವಾಮಿ, ನಾವು ದೇವರಿಗೆ ಮಾತ್ರ, ಮಾಲಿಂಗೇಶ್ವರನಿಗೆ ಮಾತ್ರ ತಲೆಬಾಗುವುದು. ಮಾಲಿಂಗೇಶ್ವರ ನಮಗೆ ಒಳ್ಳೆ ಬುದ್ಧಿ ಕೊಟ್ಟ ಕಾರಣವೇ ನಿಮ್ಮ ಮುಂದೆ ನಾನು ಈ ರೀತಿ ಮಾತಾಡ್ತಾ ಇರೋದು. ಒಬ್ಬ ವ್ಯಕ್ತಿ ಮನೀಶ್ ಕುಲಾಲಿಂದ ಹಿಡಿದು ಅರುಣ್ ಕುಮಾರ್ ಪುತ್ತಿಲ್ರವರೆಗೆ ಒಬ್ಬ ವ್ಯಕ್ತಿ ರಾಜಾರಾಮ್ ಭಟ್ರು ಮಾಡಿದ ಅಪರಾಧ ಏನು ಅಂತ ಹೇಳಬೇಕು. ಅವತ್ತು ವೈಯಕ್ತಿಕ ಅಂತ ಹೇಳಿದ್ರು ನನ್ನ ಅಭಿಪ್ರಾಯ. ನಾನು ಜಾತಿಯಲ್ಲಿ ಬ್ರಾಹ್ಮಣ, ಧರ್ಮ ನನ್ನದು ಹಿಂದೂ. ನಾನು ಮನೆಗೆ ಮಾತ್ರ ಬ್ರಾಹ್ಮಣ, ಗೇಟಿಂದ ಹೊರಗೆ ಬಂದರೆ ನಾನು ಹಿಂದೂ ಅಂತ ಹೇಳುವಂಥದ್ದನ್ನು ಬೇರೆ ಬೇರೆ ವೇದಿಕೆಯಲ್ಲಿ ನಾನು ಹೇಳಿದ್ದೇನೆ. ಬ್ರಾಹ್ಮಣರು ಅಂತೇಳಿ ನಮ್ಮನ್ನು ಗುರುತಿಸಿಕೊಂಡು ಬ್ರಾಹ್ಮಣರನ್ನು ಪುತ್ತಿಲ ಪರಿವಾರದಲ್ಲಿ ಹಿಂದೆ ಇಡುವಂಥ, ದೂರ ತಳ್ಳುವಂಥ ಕೆಲಸ ಆಯಿತು. ಮನೀಶ್ ಅಂತ ಹೇಳುವವ ಅವು ಅಕ್ಲೇನು ಮಾತ್ರ ಎದುರು ತೋಜುಂಡು, ಬಾಕಿದಕ್ಲೇನು ತೋಜ್ಜಿ, ಇಂದು ಭಟ್ರನಕ್ಲನ ಪಕ್ಷ ಆಪುಂಡು ಅಂತ ಹೇಳುವಂಥ ರೀತಿಯಲ್ಲಿ ಈ ಭಟ್ರನಕ್ಲು, ಈ ರಾಜಾರಾಮ ಅಂತ ಹೇಳುವ ಮತ್ತೆ ನನ್ನೊಟ್ಟಿಗೆ ಇದ್ದ ಬ್ರಾಹ್ಮಣರು ಎಲ್ಲರೂ ಈ ವ್ಯವಸ್ಥೆಗೆ ಬೇಕಿತ್ತು. ಆದ್ರೆ ಫ್ರೇಮಿನೊಳಗೆ ಗುರುತಿಸಿಕೊಳ್ಳಿಕ್ಕೆ ಮಾತ್ರ ಈ ಮನುಷ್ಯನಂತವರು ಎರಡು ಎರಡು ಬಟನ್ ಬಿಚ್ಚಿಕೊಂಡು ಮೇಲೆ ಹೋಗುವವರು. ನಾವು ಆ ಕೆಲಸ ಮಾಡಲಿಲ್ಲ, ನಾವು ಇವರನ್ನು ಎತ್ತಿಕೊಂಡು ಹೋದೆವು. 1 ರೂಪಾಯಿ ತಗೊಳ್ಳಿಲ್ಲ ಅಣ್ಣ puttila parivara ದಿಂದ. 6-6 ಲಕ್ಷ 7-7 ಲಕ್ಷ ಏನೇನೋ ತಕ್ಕೊಂಡು ಹೋಗಿ ಎಲ್ಲೆಲ್ಲಿಗೋ ಗೋಲ್ಮಾಲ ಮಾಡಿ ಏನೇನೋ ಮಾಡಿದವರೆಲ್ಲ ನಮ್ಮ ಪರಿವಾರದಲ್ಲಿದ್ದಾರೆ. 1 ರೂಪಾಯಿ ಕೊಡದೆ ಸ್ಥಾನಮಾನವನ್ನು ಅನುಭವಿಸುವ ಇವರು ಇದ್ದಾರೆ, ನಮ್ಮ ಪುತ್ತಿಲ ಪರಿವಾರದಲ್ಲಿದ್ದಾರೆ. ನೀವು ಆಲೋಚನೆ ಮಾಡಿ. ಅರುಣ್ ಕುಮಾರ್ ಪುತ್ತಿಲರಿಗೆ ನೀವು ಜವಾಬ್ದಾರಿ ಕೊಡುವುದಿಲ್ಲ ಅಂತೇಳಿ ಆದ್ರೆ ಪುತ್ತಿಲ ಪರಿವಾರಕ್ಕೆ ರಾತ್ರಿ puttila parivara ಓ ಅಣ್ಣನ ಕುಲೆ ಅಕ್ಕನ ಕುಲೆ ಅಂಚತ್ತು ಬನ್ನೆ, ಅಣ್ಣನ ಕುಲೆ ಅಕ್ಕನ ಕುಲೆ ಅಂದ ಅಂಚತ್ತು ಬನ್ನೆ, ಅಣ್ಣನ ಕುಲೆ ಅಣ್ಣ ತಮ್ಮಂದಿರೇ ಅಕ್ಕ ತಂಗಿಯರೇ ಅಂತ ಹೇಳಿದ್ದೆ ನಾನು. ಒಬ್ಬ ವ್ಯಕ್ತಿಯ ಆಡಿಯೋ ನನಗೆ ಸಿಕ್ಕಿತು, ಯಾರೋ ಕಳಿಸಿದ್ರು. ಆತ ನಿಖಲು ಚಕ್ಕನಾಕಲು ಇಂದು ಮಾನಪನ ಹಾಕಲು ಹಾಗೆ ಹೀಗೆ ಎಲ್ಲ ಹೇಳಿದ. ನನಗೆ ಅನಿಸ್ತದೆ ಇವ ಅರುಣಣ್ಣನ ಫ್ರೆಂಡ ಅಲ್ಲ ವಿರೋಧಿಯ, ನನಗೆ ಅರ್ಥ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಇವ ಮಾತಾಡಿದ ರೀತಿ ಆಗುಂಟು. ದಕ್ಷಿಣ ಕನ್ನಡದ ಕೋಣೆ ಕೋಣೆಯಲ್ಲಿ ಕೋಣೆ ಕೋಣೆ ಏರ್ ನಿನ್ನ ಅಜ್ಜರಿ ಪುಣ್ಯ ತುಕ ಪನಗೆ ಬರಡಿತ್ತೆ ಬುಕ ಬರಡು ನಿನ್ನ ಕೋಣೆ ಕೋಣೆ ಟಿಪ್ಪುನಕ್ಲೆ ಬರಡು ತುಕ ಎನ್ನಡೆಗೆ ಬರಡು. ಯಾರದಂತ ಗೊತ್ತಿಲ್ಲ, ಯಾರ ವಾಯ್ಸ್ ಅಂತಲೇ ಗೊತ್ತಿಲ್ಲ ನನಗೆ. ಆದ್ರೆ ದಪ್ಪಕ್ಕೆ ಮಾತಾಡಿದಾನೆ. ಆದ್ರೆ ಮಾತಾಡು ಎಂಕಲ ಅಭಿಮಾನಿ ಈ ಏ ಪಡೆದು ಅಭಿಮಾನಿ, ಓಯ್ ಏ ಪಡೆದು ಅಭಿಮಾನಿ. 35-38 ವರ್ಷದಿಂದ ನಾನು ನೋಡ್ತಾ ಇದ್ದೇನೆ ಅರುಣ್ ಕುಮಾರ್ ಪುತ್ತಿಲ್ರನ್ನು, ಗೊತ್ತಾಯ್ತಾ? ನಾನು ಇಲ್ಲಿ ಹೊರಗಿಂದ ಬಂದವಲ್ಲ, ನಾನು ಈಗ ಸುಳ್ಯದಲ್ಲಿದ್ದೇನೆ. ನಾನು ಪುತ್ತೂರಿನ ಮುತ್ತು, ಪುತ್ತೂರಲ್ಲೇ ಕೇಸ್ ಹಾಕಿಸಿಕೊಳ್ಳುವಷ್ಟು ಕೇಸ್ ಹಾಕಿಸಿಕೊಂಡಿದ್ದೇನೆ. ಅವ ದೊಡ್ಡ ನೊಟೋರಿಯಸ್ ಅಂತ ಹೇಳುವಷ್ಟು ನಾನು ಹೇಳಿಸಿಕೊಂಡಿದ್ದೇನೆ, ಗೊತ್ತಾಯ್ತಾ? ನಮಗೆ ಇನ್ನೊಬ್ಬರಿಗೆ ಸುಪಾರಿ ಕೊಟ್ಟ ಅಭ್ಯಾಸ ಇಲ್ಲ ಅಣ್ಣ. ನಾವು ನಾವೇ, ನಮಗೆ ನಾವೇ. ನಿನಗೆ ಕೂಡಿದ್ರೆ ನನ್ನ ಎದುರು ಬಂದು ನೀನು ಹೇಳಿದೆಯಲ್ಲ ರೋಮ ರೀಮ ಅಂತೇಳಿ, ಪೊರ್ಪುದಿದ್ರೆ ಪೊರ್ಪು, ಆಗುದಿದ್ರೆ ಪ್ರೂವ್ ಮಾಡು ನೀನು ಯಾರು ಅಂತೇಳಿ. ಅರ್ಥ ಆಯ್ತಾ? ನನಗೆ ನಿನ್ನ ಎದುರು ನಾನು ಯಾರು ಅಂತ ಪ್ರೂವ್ ಮಾಡುವಂತ ಅಗತ್ಯ ಇಲ್ಲ. ನಾನು ಯಾರು ಅಂತ ನನಗೆ ಗೊತ್ತುಂಟು, ನನ್ನನ್ನು ಗೊತ್ತಿರುವ ಎಲ್ಲರಿಗೂ ಗೊತ್ತುಂಟು, ನಿನಗೆ ಗೊತ್ತಿಲ್ಲ ಅಷ್ಟೇ. ಅರ್ಥ ಆಯ್ತಾ? ನಿನ್ನ ಅಮ್ಮೆ ಕೆ ಈ ಪ್ರೂವ್ ಒಯ್ನ ಮನ್ಪೊಡೊಂದು ಪನ್ ಪನಿಯ ಈ ಪನ್ ಒಯ್ನ ಪ್ರೂವ್ ಮನ್ಪೊಡು, ಒಯ್ನ ಪ್ರೂವ್ ಮನ್ಪೊಡು. ಆಡಿಯೋ ಫಸ್ಟ್ ರಿಲೀಸ್ ಮಾಡ್ತೀನಿ ಯಾನೆ, ಒಂದುವೇ ಗ್ರೂಪ್ ಯಾನ್ ರಿಲೀಸ್ ಮಾಡ್ತೀನಿ ದಾನೆ ಪನ್ಲೆ. ಒಂದು ಮೀಡಿಯಾಗೆ ಪೋನಾಗ ಒಂದು ಅರುಣ್ ಕುಮಾರ್ ಪುತ್ತಿಲರದ್ದು ವಾಯ್ಸಾ, ಒಂದು ಫೇಕ್ ವಾಯ್ಸಾ ಗೊತ್ತಾ ಪೂಜಾ? ವಾಯ್ಸ್ ಮೆಸೇಜ್ ನಿನ್ನ ಸೂಡುಗಾಡು ಎನ್ನ ನಂಬರ್ ಉಂಡತ್ತ ಎನ್ನ ಯಾನತ ಪನ್ಪುನು ಕೊಲೋನ್ ಬೆಂಕಿ ಏರಾಂಡಲ ಯಾನಲ್ಲ ನಿಕ್ ಪಾತೆರ್ರ ಅದನದ ಬೋರ್ಡು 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 ಕಡಪುಡ್ಲೆ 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 ಅನ್ಪಾತ ಇದಾಯ್ತಾ ಬಾಕಿದ ವ್ಯವಸ್ಥೆದ ಏಜೆಂಟಾ?
ಅಬ್ಬ ಈ ಕೇತಂಬೆ ಮರ್ಲ ಏನನ್ನು 110,000 ಬಂದ್ರು ಒಂದು ಬತ್ತಿ ಕೂಡ್ಲೆ ಪೋಂಡು ಅಲ್ಪ ಸಂಜೀವಣ್ಣನ ಟಿಕೆಟ್. ಆಪೆದ ಒಂಜು ಎಲ್ಲೇ ವಿಡಿಯೋ ಬರ್ತದೆ ಸಂಘಟನಾ ಘಟ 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 ಅವು ಪೋಂಡು. ಈ ವಾಪಸ್ ಈ ಜನತಲ ಪೂರ ದೆಪ್ಪುನಂದಾಜ <laughs> ಮಾರ್ಲ ಪಾತಿರ್ನ ವ್ಯವಸ್ಥೆ ಜಾಗ್ರತೆ ಮನ್ಪೊಡು ಬುಟ್ಟ ಗೊತ್ತಾನದ. ನಮ್ಮ ಏತೋ ಉದ್ದ ಇಪ್ಪೋ ಅಗೆಲ ಇಪ್ಪೋ ದಪ್ಪ ಇಪ್ಪೋ ಕುಳ್ಳ ಇಪ್ಪೋ ನಾಲೇ ಫೀಟ್ ಇಪ್ಪೋ ಅರ್ಥಾಂಡ. ಒಂಜಿ ವ್ಯವಸ್ಥೆನು ಮುಗೀತು ಪೋಯರ 500 ರೂಪಾಯಿದ ಕತ್ತಿಯಾವು ನೆನಪುದಿವನು. ಒಂಜಿ ಎಲ್ಲಿಯ ಸ್ಯಾಂಪಲ್ ನಿಕ್ ಕಡಪುಡುದ ಈ ಪಂಡತ 100,000 5,000 1 ಲಕ್ಷ 10 ಲಕ್ಷ 20 ಲಕ್ಷ 50 ಲಕ್ಷ 70 ಲಕ್ಷ 1 ಕೋಟಿ ಬರಡೆ ಆರ್ನ ರೋಮ <laughs> ರೋಮ ಮಕರಂದ ಗಣೇಶರಿಗೆ ಫೋನ್ ಮಂತ್ ಕೇಣು ಒಂಜಿ ಸ್ಯಾಂಪಲ್ ಕಡಪುಡುದೇನಾರಿಗೆ ಫೋನ್ ಮಂತ್ ಕೇಣಿಯ ಓ ದುರ್ಸು ಕೇಣೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists and defense personnel. Last few days left. Rohan City, a lifetime of blissful living.